ನಾನೊಂದು ಆರೆಂಟು ವರ್ಷಗಳ ಹಿಂದೆ ಶ್ರೀಲಂಕಾಕ್ಕೆ ಹೋಗಿದ್ದೆ. ಅಲ್ಲೊಂದು ಅಂತಾರಾಷ್ಟ್ರೀಯ ಸಮ್ಮೇಳನದಲ್ಲಿ ಭಾಗವಾಗುವಂಥ ಕರ್ತವ್ಯ ನಂದಾಗಿತ್ತು. ಬಹುಶಃ ನನ್ನ ನೆನಪಿದ ಮಟ್ಟಿಗೆ ನಾನು ಭಾರತದಿಂದ ನಾನು ಒಬ್ಬನೇ ಪ್ರತಿನಿಧಿ ಅಂತ ನೆನಪು. ಸುಮಾರು ಮೂವತ್ತು ಮೂವತ್ತೈದು ದೇಶಗಳಿಂದ ಜನ ಬಂದಿದ್ದರು, ವಿದ್ವಾಂಸರು ಬಂದಿದ್ದರು. ಕಾರ್ಯಕ್ರಮ ಈ ಶ್ರೀಲಂಕಾದ ಕೊಲಂಬೋ, ರಾಜಧಾನಿ ಕೊಲಂಬೋದಲ್ಲಿ ಒಂದು ದೊಡ್ಡ ಹೋಟೆಲಲ್ಲಿ ನಡೀತಾ ಇತ್ತು. ಒಂದು ದಿವಸ ಮೊದಲೇ ಹೋಗಿದ್ದೆ ನಾನು. ಹಿಂದಿನ ದಿವಸ ಒಂದು ಇಂಟ್ರೊಡಕ್ಷನ್ ಅಂತ ಇಟ್ಕೊಂಡಿರ್ತಾರೆ, ಎಲ್ಲ ದೇಶ ವಿದ್ವಾಂಸರ ಪರಿಚಯ ಆಗ್ತದೆ. ಆ ಕಾರ್ಯಕ್ರಮದ ವಿಶೇಷ ಕೇಂದ್ರ ಬಿಂದು ಆಗಿದ್ದವರು ಡಾಕ್ಟರ್ ಜಾನ್ ಬೆಲ್ ಅನ್ನೋರು. ಆಗ ಅವರು ಅಮೇರಿಕೆಯ ಮೆಸಾಚ್ಯುಸೆಟ್ಸ್ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ ಒಳಗೆ ಅರ್ಥಶಾಸ್ತ್ರದ ಪ್ರೊಫೆಸರ್ ಆಗಿದ್ದರು. ಅವ್ರಿಗೆ ನೊಬೆಲ್ ಪ್ರಶಸ್ತಿ ಬರ್ತದೆ ಅಂತ ಸುದ್ದಿ ಇತ್ತು. ಅವ್ರ ಬಗ್ಗೆ ತುಂಬ ವಿಷಯ ಕೇಳಿದ್ದೆ ನಾನು, ಅವ್ರು ಕಾಣುವಂಥ ಮಾತಾಡುವಂಥ ಅವಕಾಶ ಸಿಕ್ಕಿತ್ತು. ಆದರೆ ಮನುಷ್ಯ ಎಷ್ಟು ಸರಳ ಅಂತಂದರೆ, ನಾವು ಕೇಳಿದ್ವಲ್ಲ ಇಷ್ಟು ವಿಷಯ, ಅದೇ ಮನುಷ್ಯ ಇವನೇನಾ ಅಂತನ್ನೂ ಹಾಗಿದ್ರು. ಕಾರ್ಯಕ್ರಮ ಶುರು ಆಗೋ ದಿವಸ ಸಂಜೆ ಕಾಲ ನನಗೆ ದೆಹಲಿ ದೂರದರ್ಶನದಿಂದ ಒಂದು ಫೋನ್ ಬಂತು. ಆ ದೂರದರ್ಶನದವರಿಗೆ ಈ ಶ್ರೀಲಂಕೆಗೆ ಡಾಕ್ಟರ್ ಬೆಲ್ ಬಂದಿದ್ದಾರೆ ಅನ್ನೋ ವಿಷಯ ಗೊತ್ತಾಗಿದೆ. ಅವರು ಭಾರತಕ್ಕೆ ಬರುವಂಥ ಕಾರ್ಯಕ್ರಮ ಇಲ್ಲ. ಆದ್ದರಿಂದ ಡಾಕ್ಟರ್ ಬೆಲ್ ಅವ್ರ ಸಂದರ್ಶನ ಏನಾದರೂ ಕೊಲಂಬೋದಲ್ಲೇ ಮಾಡೋಕ್ಕಾಗತ್ತಾ, ನಡೆಸೋಕೆ ಸಾಧ್ಯ ಇದೆಯಾ ಅಂತ ಕೇಳಿದರು. ಯಾಕಂದ್ರೆ ಭಾರತದವ ನಾನು ಒಬ್ಬನೇ ಇದ್ದೆ ಅಂತ ಕೇಳಿರಬೇಕು. ನಾನು ಡಾಕ್ಟರ್ ಬೆಲ್ ಕೇಳ್ತೀನಿ ಅಂದೆ. ರಾತ್ರಿ ಊಟಕ್ಕೆ ಹೋದಾಗ ಕೇಳಿದೆ, ಹಿಂಗೆ ದೂರದರ್ಶನದವ್ರು ನಿಮ್ಮನ್ನು ಒಂದು ಸಂದರ್ಶನ ಮಾಡಬೇಕು ಅಂತಾರೆ, ಆಗಬಹುದೇ ಅಂತ ಕೇಳಿದೆ. ಆಗ್ಬೋದು, ಆದರೆ ನಾನು ದಿಲ್ಲಿಗೆ ಹೋಗೋಕ್ಕಾಗಲ್ಲ ಅಂದರು. ಬೇಡ, ಇಲ್ಲೇ ಕೊಲಂಬೋದಲ್ಲಿ ಒಂದು ಸ್ಟುಡಿಯೋ ವ್ಯವಸ್ಥೆ ಮಾಡ್ತೀವಿ ಅಂದೆ. ಆಗ್ಬೋದು ಅಂದರು. ಅರ್ಧ ಗಂಟೆ ಸಂದರ್ಶನ ಸ್ವಾಮಿ, ನನಗೆ ಸ್ಪಷ್ಟ ನೆನಪಿದೆ ಅದು. ಅರ್ಧ ಗಂಟೆದು ನಾನೇ ತಾನೇ ಇಂಟರ್ವ್ಯೂ ಮಾಡಬೇಕಾದದ್ದು. ಅದಕ್ಕೆ ಕೆಲವು ಪ್ರಶ್ನೆಗಳನ್ನು ತಯಾರು ಮಾಡಿ ಅವ್ರು ಬೆಳಗ್ಗೆನೇ ಕೊಟ್ಟೆ, ಈ ಪ್ರಶ್ನೆ ಕೇಳ್ತೀನಿ ಸಾಯಂಕಾಲ ಅಂತ. ಆಗ್ಬೋದು ಆಗ್ಬೋದು, ಭಾಳ ಸಿಂಪಲ್ ಮನುಷ್ಯ, ಆಗ್ಬೋದು, ಏನು ಪ್ರಶ್ನೆ ಬೇಕಾದರೂ ಕೇಳಿ ಅಂದರು. ನಾನು ಸ್ವಲ್ಪ ಈ ಪರೀಕ್ಷೆ ಮಾಡೋ ಬುದ್ಧಿ ಇಟ್ಕೊಂಡವನು. ಅವ್ರು ಹೇಳಿದೆ, ಡಾಕ್ಟರ್ ಬೆಲ್, ಒಂದು ಪ್ರಶ್ನೆ ಮಾತ್ರ ನಾನು ಸ್ಟುಡಿಯೋದಲ್ಲೇ ಕೇಳ್ತೀನಿ, ಇದ್ರಲ್ಲಿ ಬರ್ದಿಲ್ಲ. ಹೌದಾ ಅಂದರು. ಅದು ಯಾಕೆಂದರೆ ನನಗೆ ನಿಮ್ಮ ಬುದ್ಧಿವಂತಿಕೆ ಉತ್ತರ ಬೇಡ, ನೇರವಾಗಿ ನಿಮ್ಮ ಹೃದಯದ ಉತ್ತರ ಬೇಕು. ನಾನು ಮೊದಲೇ ಪ್ರಶ್ನೆ ಕೇಳಿದ್ರೆ ಬುದ್ಧಿವಂತಿಕೆ ವಿಚಾರ ಮಾಡಿ ಉತ್ತರ ಕೊಡ್ತೀರಿ, ಬುದ್ಧಿಯಿಂದ ಬೇಡ, ಹೃದಯದ ಉತ್ತರ ಬೇಕು ಅಂದು. ಆಗಲಿ, ಆಗ್ಬೋದು, ಏನು ತೊಂದರೆ ಇಲ್ಲ ಅಂದರು. ಸಂದರ್ಶನ ನಡೀತಾ ಇತ್ತು, ಬಹಳ ಚೆಂದಾಯಿತು. ಇನ್ನು ಮುಗಿಯೋದಕ್ಕೊಂದು ಎರಡು ನಿಮಿಷ ಇರಬೇಕು, ಗಡಿಯಾರದಲ್ಲಿ ಕಾಣಿಸ್ತಾ ಇತ್ತು. ನಾನೊಂದು ಕೇಳಿದೆ, ಒಂದು ಪ್ರಶ್ನೆ ನಿಮಗೆ ಕೇಳಬೇಕು ಡಾಕ್ಟರ್ ಬೆಲ್, ನಿಮ್ಮ ವಿಶ್ವವಿದ್ಯಾಲಯ ಪ್ರಪಂಚದಲ್ಲಿ ಇಷ್ಟೊಂದು ಎತ್ತರದಲ್ಲಿ ಇದೆಯಲ್ಲ, ಅದು ಇಷ್ಟು ವರ್ಷಗಳಿಂದ ಪ್ರತಿ ವರ್ಷ ಅದನ್ನು ಮಾಡ್ತಾರೆ. ಯೂನಿವರ್ಸಿಟಿ ಯಾವ ಮಟ್ಟದಿದೆ ಅಂತ ನೋಡಿದಾಗ ಮೊದಲಿನ ನಾಲ್ಕು ಲೆಕ್ಕದಲ್ಲಿ ನಿಮ್ದಿದ್ದೇ ಇರುತ್ತೆ. ಅಷ್ಟು ದೊಡ್ಡ ಯೂನಿವರ್ಸಿಟಿ, ಅಷ್ಟು ಪ್ರಸಿದ್ಧವಾದದ್ದು, ಇಷ್ಟು ಎತ್ತರ ಮಟ್ಟದಲ್ಲಿ ಹೇಗೆ ಉಳ್ಕೊಂತು ಅಷ್ಟು ವರ್ಷಗಳಿಂದ, ನಿಮ್ಮ ವಿಶ್ವವಿದ್ಯಾಲಯದ ಯಶಸ್ಸಿನ ಗುಟ್ಟೇನು ಅಂತ ಕೇಳಿದೆ. ನಾನು ಬೇರೆ ಯಾರನ್ನಾದರೂ ಈ ಪ್ರಶ್ನೆ ಕೇಳಿದರೆ ಅರ್ಧ ತಾಸು ಉತ್ತರ ಹೊಡಿತಿದ್ರಪ್ಪ. ಆದ್ರೆ ಬೆಲ್ ಒಂದು ನಿಮಿಷ ಹಿಂಗೆ ನೋಡಿದ್ರು ನನ್ನ, ಕಣ್ಣು ಕೂಡ ಪಿಳ್ಕಿಸ್ಲಿಲ್ಲ, ಅನಾಯಾಸವಾಗಿ ಹೇಳಿಬಿಟ್ರು, as I understand the success of my university is because of people's ability to work without supervision.
ನಾನು ತಿಳಿದಂತೆ ನಾನು ವಿಶ್ವವಿದ್ಯಾಲಯದ ಯಶಸ್ಸಿನ ಗುಟ್ಟು ಅಂದರೆ ಮೇಲ್ವಿಚಾರಣೆ ಇಲ್ಲದೆ ಕೆಲಸ ಮಾಡುವಂಥ ಮನೋಭಾವ ಆದರು. ದಂಗಾಗಿ ಹೋದೆ ಸ್ವಾಮಿ ನಾನು. ಟು ವರ್ಕ್ ವಿದೌಟ್ ಸೂಪರ್ವಿಷನ್, ಮೇಲ್ವಿಚಾರಣೆ ಇಲ್ಲದೆ ಕೆಲಸ ಮಾಡುವಂಥದ್ದು ಅದ್ಭುತ ಅನಿಸ್ಬಿಡ್ತು ನನಗೆ. ಬರಬೇಕಾದ್ರೆ ದಾರಿಯಲ್ಲಿ ಕಾರಲ್ಲಿ ಹೇಳಿದೆ, Doctor Bell, you gave a brilliant answer, ಅದ್ಭುತ ಉತ್ತರ ಕೊಟ್ರಿ ನೀವು. ಅವ್ರು ಅದ್ಭುತ ಅದ್ಭುತ ಏನಿದೆ ಅದರೊಳಗೆ ಅಂದರು. ಯಾರನ್ನು ನೋಡ್ತೀರಿ ನೀವು? Whom do you watch? ಅವ್ರು ಕೇಳಿದ್ದು, whom do you watch? You watch criminals and prisoners. My people are not prisoners and criminals. ಕಳ್ಳರನ್ನ, ಅಪರಾಧಿಗಳನ್ನು ಮಾತ್ರ ನೋಡ್ತೀರಿ ಗಮನ ಇಟ್ಟು. ನಾನು ಜನ ಅಂತವ್ರು ಅಲ್ಲಲ್ಲ, ಒಳ್ಳೆ ಜನ, ತಾವು ಮಾಡೋ ಕೆಲಸ ಮಾಡೇ ಮಾಡ್ತಾರೆ ಅಂತ ಅವ್ರು ಹೇಳಲಿಲ್ಲ. ನಾನು ನನಗೊಂಚೂರು ಭಯ ಆಯಿತು. ನಮ್ಮಲ್ಲಿ ಗಮನಿಸಿ ಸ್ನೇಹಿತರೆ, ನಮ್ಮಲ್ಲಿ ಹೆಂಗಿದೆ ವ್ಯವಸ್ಥೆ ಅಂದರೆ ಮೇಲ್ವಿಚಾರಣೆ ಇಲ್ಲದೆ ಯಾವ ಕೆಲಸನೂ ಆಗೋದಿಲ್ಲ. ಕಲ್ಪನೆ ಮಾಡಿಕೊಡು, ರಸ್ತೆಯಲ್ಲಿ ಪೊಲೀಸ್ ಇಲ್ಲ ಅಂದರೆ ಯಾರೂ ನಿಯಮ ಪಾಲಿಸೋಲ್ಲ, ನುಗ್ಗೇ ಬಿಡ್ತಾರೆ, ಎಲ್ಲರೂ ನುಗ್ತಾರೆ, ಎಲ್ಲರೂ ಪೋಸ್ಟ್ ಗ್ರಾಜ್ಯುಯೇಟ್ಸೇ. ಆಫೀಸಲ್ಲಿ ಸಾಹೇಬ್ರಿಲ್ಲ ಅಂದರೆ ಎಲ್ಲರೂ ಮನೆಗೆ ಹೋಗ್ಬಿಡ್ತಾರೆ ಬೇಗ. ಅಂದರೆ ಇನ್ನೊಬ್ಬರು ನಮ್ಮನ್ನು ಸದಾಕಾಲ ಗಮನಿಸಿ ಕಾಯ್ತಿದ್ರೆ ಮಾಡುವಂಥ ಕೆಲಸ ಮಾಡುವಂಥ ಮನಸ್ಸು ಯಾಕಪ್ಪ ಬಂತು ನಮಗೆ? ಇನ್ನೊಬ್ಬರು ನಾನು ಕಾಯ್ತಾರೆ ಅಂದ್ರೆ ನಾನು ಕೈದಿ ಆದಂಗೆ ಆಯ್ತಲ್ಲ. ನಾನು ಯಜಮಾನ ಆಗೋದು ಯಾವಾಗ? ನನ್ನ ಕೆಲಸವನ್ನು ನಾನೇ ಪ್ರೀತಿಯಿಂದ ಮಾಡೋದು ಯಾವಾಗ? ನನ್ನ ಕೆಲಸಕ್ಕೆ ನಾನೇ ಮೇಲ್ವಿಚಾರಕ ಆದರೆ ಒಳ್ಳೇದಲ್ವಾ? ಇನ್ನೊಬ್ಬರು ಯಾಕೆ ಮಾಡಿಲ್ಲ ಅಂತ ಕೇಳೋದಕ್ಕಿಂತ I do because I love to do it, ನಾನು ಯಾಕೆ ಮಾಡ್ತೇನೆ, ಪ್ರೀತಿಯಿಂದ ಮಾಡ್ತೀನಿ ಅಂತ ಹೇಳುವಂಗೆ ಆಗ್ಬೇಕಲ್ವಾ? ಹಂಗಾದಾಗ ನನ್ನ ದೇಶ ಕೂಡ ಡಾಕ್ಟರ್ ಬೆಲ್ ಹೇಳಿದ ಹಾಗೆ ಪ್ರಪಂಚದ ಸರ್ವಶ್ರೇಷ್ಠ ದೇಶ ಆಗ್ತದೆ. ಆಗೋದಕ್ಕೆ ಒಂದೇ ಕೆಲಸ, ಇನ್ನೊಬ್ಬರಿಗೋಸ್ಕರ ನಾ ಕೆಲಸ ಮಾಡ್ತಾ ಇಲ್ಲ, ನನ್ನ ಮನಸ್ಸಿಗೋಸ್ಕರ, ನನ್ನ ತೃಪ್ತಿಗೋಸ್ಕರ, ನನ್ನ ದೇಶಕ್ಕೋಸ್ಕರ ನಾ ಮಾಡ್ತೀನಿ ಅಂದರೆ ನನ್ನ ಜಗತ್ತು, ನನ್ನ ದೇಶ ತುಂಬ ಸುಂದರ ಆಗ್ತದೆ ಅಂತ ನನ್ನ ನಂಬಿಕೆ.